Samyukta Karnataka YouTube ಚಾನೆಲ್ಗೆ ಸ್ವಾಗತ. ಈ ದಿನ ನಾವು ಜ್ಯೋತಿಷಿ ನರೋತ್ತಮ ಶರ್ಮಾ ಅವರಿಂದ ಆಗಸ್ಟ್ ತಿಂಗಳ ಹನ್ನೆರಡು ರಾಶಿಗಳ ಮಾಸ ಭವಿಷ್ಯವನ್ನು ತಿಳಿಯೋಣ.
ಉತ್ತರ ಫಾಲ್ಗುಣಿ, ಪೂರ್ವ ಫಾಲ್ಗುಣಿ ಹಾಗೂ ಮಖ ನಕ್ಷತ್ರ ಸಂಜಾತರ ಸಿಂಹರಾಶಿ ಸಂಜಾತರಲ್ಲಿ ಉತ್ತರ ಫಾಲ್ಗುಣಿ ಹಾಗೂ ಪೂರ್ವ ಫಾಲ್ಗುಣಿ ನಕ್ಷತ್ರ ಸಂಜಾತರಿಗೆ ಅತ್ಯಧಿಕ ಶುಭ ಫಲಗಳುಂಟು. ಮಖ ನಕ್ಷತ್ರ ಸಂಜಾತರಿಗೆ ಶುಭಾಶುಭ ಮಿಶ್ರಫಲ. ನಿಮ್ಮಲ್ಲಿ ರಾಹು, ಕೇತು, ಕುಜ ಅಥವಾ ಶನಿ ದಶಾಭುಕ್ತಿಗಳು ನಡೆಯುತ್ತಿದ್ದಲ್ಲಿ ಈ ವಾರ ಅಂಥವರಿಗೆ ಅನಾರೋಗ್ಯ ಬಾಧೆ ಹೆಚ್ಚಾಗಿ ಕಾಡಬಹುದು. ಅದಕ್ಕೆ ಕಾರಣ ಅಷ್ಟಮ ರಾಶಿಯಲ್ಲಿ ಸಂಚ ಸಂಚರಿಸುತ್ತಿರುವ ಶನಿ. ಅದಕ್ಕೆ ಕಾರಣ ಅಷ್ಟಮ ರಾಶಿಯಲ್ಲಿ ಸಂಚರಿಸುತ್ತಿರುವ ಶನಿ. ನೀವು ಅಷ್ಟಮ ಶನಿ ಗೋಚರವೆಂದು ಹೆದರಿಕೊಳ್ಳಬೇಕಾಗಿಲ್ಲ. ಏಕೆಂದರೆ ನಿಮ್ಮ ಯೋಗಕಾರಕನಾದಂತಹ ಬೃಹಸ್ಪತಿ, ದೇವಗುರು ಬೃಹಸ್ಪತಿಯು ನಿಮ್ಮ ಲಾಭಸ್ಥಾನದಲ್ಲಿ ಸಂಚರಿಸುವುದರಿಂದ ಅಷ್ಟಮ ಶನಿಯಾಗಲಿ ಅಥವಾ ಜನ್ಮಕೇತು ಸಪ್ತಮ ರಾಹು ಗೋಚಾರವಾಗಲಿ ತೀವ್ರ ಪೀಡನೆಯನ್ನು ಉಂಟು ಮಾಡಲಾರದು. ಗುರುಬಲ ಪ್ರಾಪ್ತಿಗಾಗಿ ನೀವು ಯಾವುದಾದರೂ ಗುರುದೇವತೆ ಅಥವಾ ಈಶ್ವರನ ದೇವಸ್ಥಾನದಲ್ಲಿ ತೊಗರಿಬೇಳೆ ಹಾಗೂ ಕೆಂಪು ವಸ್ತ್ರವನ್ನು ದಾನ ನೀಡಿದಲ್ಲಿ ನಿಮಗೆ ಸಂಪೂರ್ಣ ಗುರುಬಲ ಪ್ರಾಪ್ತಿಯಾಗುತ್ತದೆ. ಹಾಗೆಯೇ ಈ ತಿಂಗಳು ವೈಯಕ್ತಿಕ ಜೀವನದಲ್ಲಿ ಬಹಳ ಸಂತಸಕಾರಿಯಾದಂತಹ ಕೆಲವು ಮುಖ್ಯ ಸಂಘಟನೆಗಳು ನಡೆಯುವ ಸಾಧ್ಯತೆ ಇದೆ. ಹೇಗೆಂದರೆ ಪ್ರೀತಿ, ಪ್ರೇಮ, ಸ್ನೇಹದ ಸಂಬಂಧದಲ್ಲಿರುವವರು ಮದುವೆಯಾಗಲು ಒಪ್ಪಿಕೊಂಡು ವೈವಾಹಿಕ ಬಂಧನಕ್ಕೆ ಕಾಲಿಡುವ ಎಲ್ಲ ಸಾಧ್ಯತೆಗಳಿದೆ. ಉದ್ಯೋಗಿಗಳಿಗೆ ಉನ್ನತಿಯುಂಟು. ಹಾಗೆಯೇ ವ್ಯಾಪಾರಿಗಳಿಗೆ ಅಂತಹ ಯಾವುದೇ ತೀವ್ರ ನಷ್ಟ ಉಂಟಾಗದು. ಬದಲಿಗೆ ನಿರೀಕ್ಷೆಗಿಂತ ಹೆಚ್ಚಿನ ಹಣ ಸಂಪಾದನೆಯಾಗುವ ಎಲ್ಲ ಸಾಧ್ಯತೆಗಳಿದೆ. ಸಿಂಹರಾಶಿ ಸಂಜಾತರಿಗೆ ಯಾವುದೇ ರೀತಿಯಾದಂತಹ ಕಷ್ಟ, ಕಾರ್ಪಣ್ಯ ಅಥವಾ ಬಾಧೆಗಳಿದ್ದಲ್ಲಿ ಶಿವಾಷ್ಟೋತ್ತರ, ಶತನಾಮ ಸ್ತೋತ್ರ ಹಾಗೂ ದತ್ತಮಾಲಾ ಸ್ತೋತ್ರವನ್ನು ಪ್ರತಿನಿತ್ಯವೂ ಪ್ರಾರ್ಥಿಸಿ ಅಥವಾ ಆಲಿಸುವುದು ನಿಮ್ಮ ಎಲ್ಲ ಸಂಕಷ್ಟ ನಿವಾರಕ. ಒಳ್ಳೆಯದಾಗಲಿ. ನಮಸ್ತೆ.
ನಿಮ್ಮ Samyukta Karnataka YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ Samyukta Karnataka ಕರ್ಮವೀರ ಹಾಗೂ ಕಸ್ತೂರಿ ಕರ್ನಾಟಕದ ಹಾಗೂ ಕನ್ನಡದ ಅಸ್ಮಿತೆ. ನಮಸ್ತೆ.